ಚಲನಚಿತ್ರಗಳಿಗೆ ಯಾವುದೇ ಭಾಷೆಯ ಗಡಿಯಿಲ್ಲ ಎಲ್ಲ ಭಾಷೆಯ ಚಿತ್ರಗಳನ್ನು ಜಗತ್ತಿನ ಎಲ್ಲ ಜನರು ವೀಕ್ಷಿಸುತ್ತಾರೆ ಎಂದು ನಟ ಹಾಗೂ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧುಕೋಕಿಲಾ ಹೇಳಿದ್ದಾರೆ ಫ್ರಾನ್ಸ್ನ ಕಾನ್ಸ್ ಚಿತ್ರೋತ್ಸವದಲ್ಲಿ ಕರ್ನಾಟಕದಿಂದ ಅಧಿಕೃತವಾಗಿ ಪಾಲ್ಗೊಂಡಿರುವ ಅವರು ಡಿಡಿ ನ್ಯೂಸ್ನೊಂದಿಗೆ ಮೈಸೂರಿನಲ್ಲಿ ಸುಸಜ್ಜಿತವಾದ ಚಿತ್ರನಗರಿ ನಿರ್ಮಿಸುವ ಯೋಜನೆಯಿದ್ದು ಚಿತ್ರನಗರಿಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲು ಉದ್ದೇಶಿಸಲಾಗಿದೆ ಇದರಿಂದ ಜಗತ್ತಿನ ಯಾವುದೇ ಭಾಷೆಯ ಚಿತ್ರಗಳನ್ನು ಅಲ್ಲಿ ಚಿತ್ರೀಕರಿಸಲು ಸಹಾಯವಾಗಲಿದೆ ಎಂದು ವಿವರಿಸಿದರು ಫಿಲಮ್ ಪ್ರೊಜೆಕ್ಷನ್ ಆಲ್ಸೇ ಕನ್ನಡ ಮೂವೀಸ್ ಆರ್ ಡೂಯಿಂಗ್ ಗುಡ್ ನೌ ಲೈಕ್ ಕೆ ಜಿ ಎಫ್ ಕಾಂತಾರಾ ಮೈ ಮೂವಿ ಆ್ಯಕ್ಚುಲಿ ಐ ಡೈರೆಕ್ಟೆಡ್ ಟ್ವೆಂಟಿ ಮೂವೀಸ್ ಇನ್ ಕನ್ನಡ ಸೊ ಸಾತ್ ಮೀ ವರ್ಕ್ ಯಾ ಅಭಿ ಎ ಫೆಸ್ಟಿವಲ್ ಮೇ ಆಮ್ ಲಾಗ್ ಆಕೆ ಕ್ಯಾ ಅವ್ರು ಕ್ಯಾ ಬಡಾ ನಯ ಕರ್ನಾಟಕ ಫಿಲಮ್ ಕಾ उसके बारे में कुछ सेमिनार चल रहा है अच्छा। नहीं अभी ये क्या है ये वर्ल्ड वाइड हो गया है अभी इसका क्या होता है वो बाउंड्री नहीं है सो एनी लैंग्वेज फिल्म कैन रन एनी वे इन द वर्ल्ड वी आर प्लानिंग इन मैसूर अबाउट हंड्रेड एक्कर के लिए एक फ़िल्म सिटी भी बन रहा है फिल्म सिटी सो उधर हम टेक्निकली टेक्नीशियंस, लोकेशंस और क्या स्टूडियोस, फ्लोर्स, और क्या ये ग्रीन मैच स्टूडियोज एवरीथिंग हम उधर प्लान कर रहे हैं सो so, वर्ल्ड से कोई भी आके भी वो फिल्म्स उधर कर्नाटक में ही बन सकते हैं